ಹಲೋ, ನಮಸ್ತೆ. ನಾನು ಒಂದು ಸುಂದರವಾದಂತಹ ದೃಶ್ಯವನ್ನು ಸೆರೆ ಹಿಡಿದಿದ್ದೀನಿ. ಇದನ್ನ ಬಗ್ಗೆ ಒಂದು ಸ್ವಲ್ಪ ವ್ಲಾಗ್ ಮಾಡೋಣ ಅಂತ ನೋಡ್ತಿದ್ದೀನಿ. ಓಕೆ, ಇದು ಕಡಬ ತಾಲೂಕು ಕೊಂಬಾರು ಗ್ರಾಮದ ಬೀಡು ಸಿದ್ದಪ್ಪ ಉಳ್ಳಾಕ್ಲು ಮತ್ತು ಬಚ್ಚನಾಯಕ ಹಾಗೂ ಆ ಊರಿಗೆ ಸಂಬಂಧಪಟ್ಟಂತಹ ದೈವ ದೇವರುಗಳ ಗದ್ದೆಯಾಗಿರ್ತದೆ. ಅಂದರೆ ಈ ಗದ್ದೆಯಿಂದ ಬರುವಂತಹ ಉತ್ಪತ್ತಿಯನ್ನು ಆ ದೈವ ದೇವರುಗಳಿಗೆ ಬೇಕಾಗುವಂತಹ ಕಾರ್ಯಗಳಿಗೆ ಉಪಯೋಗ ಮಾಡುವಂತಹದ್ದು. Paatlethimar ಅನ್ನುವ ಪ್ರದೇಶದಲ್ಲಿರುವಂತಹ ಒಂದು ಸ್ಥಳದಲ್ಲಿರುವಂತಹ ಗದ್ದೆಯಾಗಿರ್ತದೆ. ಈ ಗದ್ದೆ ಪ್ರತಿ ವರ್ಷವೂ ಇದನ್ನು ಉಳುಮೆ ಮಾಡ್ತಾರೆ. ಆದರೆ ಇವಾಗ ತಂತ್ರಜ್ಞಾನ ಫುಲ್ ಮುಂದುವರೆದಿದೆಯಲ್ಲ, ಅದಕ್ಕಾಗಿ ಅದನ್ನು ಮಿಷನ್ನಲ್ಲಿ ಉಳುಮೆ ಮಾಡ್ತಾರೆ. ಬಟ್ ಶಾಸ್ತ್ರ ಪ್ರಕಾರ ಇದನ್ನು ಕೋಣಗಳ ಮಾಡಬೇಕು ಅನ್ನೋ ಇದರಿಂದ ಇದನ್ನು ಶಾಸ್ತ್ರಕ್ಕೆ ಇದು ಮಾಡ್ತಾರೆ. ಶತಮಾನ ಕಾಲದಿಂದ ಬಂದಿರುವಂತಹ ಇದೊಂದು ಸಾಂಪ್ರದಾಯಿಕ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ತಿಳಿದಿಲ್ಲ, ಬಟ್ ನನಗೆ ತಿಳಿದನ್ನು ನಾನು ನಿಮಗೂ ತಿಳಿಸೋಣ ಅಂತ ಹೇಳ್ತಿರುವಂಥದ್ದು. ನೋಡಿ, ಈ ಥರ ಅಲ್ಲಲ್ಲಿ ನಿಮಗೆ ಸ್ವಲ್ಪ ಸೊಪ್ಪೆಲ್ಲ ಕಾಣ್ತಿದೆಯಲ್ಲ, ಇದನ್ನ ಚರ್ಮ ರೋಗ ಅಥವಾ ಇತ್ಯಾದಿ ಯಾವುದೇ ಆದರೂ ಒಂದು ಸಮಸ್ಯೆ ಇದ್ದರೆ ಇಲ್ಲಿ ಹರಕೆ ಹೇಳ್ಕೊಂಡ್ರೆ ಈ ಹರಕೆ ಈ ಟೈಮಲ್ಲಿ ಇದನ್ನು ಆಚರಣೆ ಮಾಡ್ತಾರಲ್ಲ, ಆ ಟೈಮಲ್ಲಿ ತಂದು ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಹಾಗೂ ನೋಡಿ, ಇಲ್ಲಿ ಮುಂಚೆ ಎಲ್ಲ ಒಂದು 500 ಅಷ್ಟು ಕೋಣಗಳನ್ನ ಈ ಥರ ಕಂಬಳಕ್ಕೆ ತರ್ತಿದ್ರಂತೆ. ಬಟ್ ಇವಾಗ ಸಂಪ್ರದಾಯ ಅಂತ ತಂದಿದ್ದು ಒಂದು ಕೋಣನ ತಂದು, ಒಂದು ಜೊತೆ ತಂದು ಇವಾಗ ಇದನ್ನು ಬಿಡ್ತಿದ್ದಾರೆ. ಇದು ಪೂರ್ವದಿಂದ ಪಶ್ಚಿಮಕ್ಕೆ ಇದನ್ನು ಬಿಡ್ತಿರುವಂಥದ್ದು. ಯಾಕಂತೇಳಿದ್ರೆ ಅದಕ್ಕೆ ಅದರದೇ ಆದಂತಹ ಕ್ರಮ ಪದ್ಧತಿಗಳಿರುತ್ತದಲ್ಲ, ಅದರ ಅನುಗುಣವಾಗಿ ಅವರು ಆಚರಣೆ ಮಾಡ್ತಿದ್ದಾರೆ. ನೋಡಿ, ನೇಗಿಲನ್ನು ಆಲ್ರೆಡಿ ಕಟ್ಟಿ ಆಯಿತು. ನೇಗಿಲನ್ನು ಕಟ್ಟಿ ಕೋಣಗಳನ್ನು ಇವಾಗ ಓಟಕ್ಕೆ ಬಿಡ್ತಿದ್ದಾರೆ. ಒಂದೇ ಜೊತೆ ಇದ್ದ ಕಾರಣ ಅದೇ ಫಸ್ಟ್, ಅದೇ ಸೆಕೆಂಡು ಕೋಣ. ಸೊ ಕಂಬಳಕ್ಕೆ ಬಿಡ್ತಾರಲ್ಲ ಹಾಗೆ. ಓಕೆ, ನೆಕ್ಸ್ಟ್ ಇದು ಅಲ್ಲಿಗೆ ರೀಚ್ ಆಗುತ್ತಲ್ವ, ಇದರಲ್ಲಿ ರೀಚ್ ಆದ ತಕ್ಷಣ ಅಲ್ಲಿ ಕೆಲವು ಶಾಸ್ತ್ರಗಳನ್ನು ಮಾಡಿ ಆ ಕಡೆಯಿಂದ ದೈವಗಳು ಬರ್ತವೆ.
ನೋಡಿ, ಅದು ಆಲ್ರೆಡಿ ರೀಚ್ ಆಗಿರ್ತದೆ ಅಲ್ಲಿ. ನಂತರ ಅದು ದೈವ ಬರ್ತದೆ. ಅದು ಕುದುರೆಯಲ್ಲಿ ಬರುವಂತಹ ದೈವ. ಅದು ಬಿರ್ಮೆರ್ ಅಂತ ತುಳುವಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ನನಗೆ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಅಲ್ಲಿ ಆ ದೈವದ ಹೆಸರು ಬಿರ್ಮೇರ್ ಅಂತ. ನೋಡಿ, ಅದೊಂದು ಫ್ರಂಟಲ್ಲಿ ಹೋಯ್ತಲ್ಲ, ಅದನ್ನು ಕುದುರೆ ಅಂತ ಅವರು ಕನ್ಸಿಡರ್ ಮಾಡ್ತಾರೆ. ಅಂದರೆ ಕುದುರೆಯ ಮುಖವಾಡ ಹಾಳೆಯಲ್ಲಿ ಮಾಡಿ, ನಂತರ ತೆಂಗಿನ ಗರಿ ಇರುತ್ತೆಲ್ಲ, ಅದರಲ್ಲಿ ಅದರ ಉಳಿದ ಶೇಪ್ಗಳನ್ನೆಲ್ಲ ಮಾಡಿ ಅದರಲ್ಲಿ ದೈವ ಬರುವಂಥದ್ದು. ಬಟ್ ನೋಡಲು ತುಂಬ ಖುಷಿ ಆಯಿತು. ಅದು ನೋಡಿದಾಗ ಕುದುರೆನೇ ಹೋದಂಗೆ ಅನ್ನಿಸ್ತಿತ್ತು. ಬಟ್ ತುಂಬ ಚೆನ್ನಾಗಿ ಅದು ದೈವದ ನರ್ತನೆ ಆಗಿರಲಿ, ಪ್ರತಿಯೊಂದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಮತ್ತು ಈ ದೈವ ಅದು ಈ ಗದ್ದೆಗೆ ಫುಲ್ ಒಂದು ಸುತ್ತು ಬಂದು ನಂತರ ಅಲ್ಲಿಗೆ ರೀಚ್ ಆಗುತ್ತೆ ಅಲ್ಲ. ಹಾಗೆ ಇದು ಕೋಣಗಳು ಪೂರ್ವದಿಂದ ಪಶ್ಚಿಮಕ್ಕೆ, ಹಾಗೆ ಈ ದೈವ ಪಶ್ಚಿಮದಿಂದ ಒಂದು ಗದ್ದೆಗೆ ಒಂದು ಸುತ್ತು ಬಂದು ಮತ್ತೆ ಅಲ್ಲಿ ಪಶ್ಚಿಮ ಹತ್ರ ಅಲ್ಲಿ ಹೋಗ್ತದೆ. ಅಲ್ಲಿ ಹೋದ
ಈ ದೈವ ಅಲ್ಲಿಗೆ ರೀಚ್ ಆದ ನಂತರ ಅಲ್ಲಿ ಇನ್ನೊಂದು ಕ್ರಮ ಇರುತ್ತೆ ಅಲ್ಲಿ.
ಇನ್ನೊಂದು ಶಾಸ್ತ್ರ ಇರ್ತದೆ,
ಅಲ್ಲಿ ಹೋದ ತಕ್ಷಣ ಇದನ್ನು ಒಂದು ಪದ್ಧತಿ ಪ್ರಕಾರ ಇದನ್ನು ಕೆಲವು ಯಾರು ತರಬೇಕೋ ಅವರು ಆ ಊರಿಗೆ ಸಂಬಂಧಪಟ್ಟಂತಹ ಕೆಲವರಿಗೆ ಮಾತ್ರ ಅದಕ್ಕೆ ಅದನ್ನು ತರುವಂತಹ ಅವಕಾಶಗಳಿರುವಂಥದ್ದು. ಸೊ ಅವರು ಇದಕ್ಕೆ ಪೂಕರೆ ಅಂತಾರೆ. ಓಕೆ, ತುಳುವಲ್ಲಿ ಪೂಕರೆ ಕಂಬ ಅಂತಾರೆ, ಮತ್ತು ಕನ್ನಡದಲ್ಲಿ ಕೂಡ ಹಾಗೇನಾ ಏನಂತ ನನಗೆ ಸರಿಯಾಗಿ ಮಾಹಿತಿ ತಿಳಿದಿಲ್ಲ. ಇದನ್ನ ಅಲ್ಲಿ ಗದ್ದೆಯ ಮಧ್ಯಭಾಗದಲ್ಲಿ ಹೋಗಿ ನಿಲ್ಲಿಸುವಂಥದ್ದು. ಆನಂತರ ಅದಕ್ಕೆ ಅಲ್ಲಿ ಗದ್ದೆಗೆ ಹೋಗಿ ಅಲ್ಲಿ ಅದಕ್ಕೆ ಅದರದ್ದೇ ಆದಂತಹ ಶಾಸ್ತ್ರಗಳನ್ನೆಲ್ಲ ತುಂಬ ಇರ್ತದೆ. ಆದರೆ ನಮಗೆ ಅಲ್ಲಿ ಹೋಗಿ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ನಾವು ಅಲ್ಲಿ ಗದ್ದೆಗೆ ಹೋಗಲಿಕ್ಕಿಲ್ಲ. ಹಾಗಾಗಿ ನಂತರ ಅದನ್ನು ಸ್ಟ್ರೈಟಾಗಿ ನಿಲ್ಲಿಸಿದ ಮೇಲೆ ಗದ್ದೆಗೆ ಅದಕ್ಕೆ ಏನೇನು ಶಾಸ್ತ್ರಗಳನ್ನೆಲ್ಲ ಮುಗಿಸಿಬಿಟ್ಟು ಆಮೇಲೆ ಅವರು ಇನ್ನು ಸ್ಪರ್ಧೆ ಇಟ್ಟಿರ್ತಾರೆ. ಆ ಸ್ಪರ್ಧೆ ನಾನು ನಿಮಗೆ ತೋರಿಸ್ತೀನಿ ಕೊನೆಯದಾಗಿ ಯಾವ ರೀತಿ ಇರುತ್ತೆ ಅಂತ. ಬಟ್ ಇನ್ನೊಂದು ಏನು ಅಂತ ಹೇಳಿದರೆ, ಈ ಗದ್ದೆನ ಯಾರು ಇದನ್ನು ಆಡಳಿತ ಮಾಡ್ಕೊಂಡಿರ್ತಾರೆ, ಇದನ್ನು ಅವರು ಪ್ರತಿ ವರ್ಷ ಅದು ಆಚರಣೆ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಬಟ್ ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ನಾನು ಜಸ್ಟ್ ಇಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ನಾನು ನಮ್ಮದೇ ನಮ್ಮಮ್ಮನ ಊರಲ್ಲಿ, ತಾಯಿ ಮನೆ ಊರಲ್ಲೇ ಇದ್ದರೂ ಕೂಡ ನಾನು ಇಷ್ಟರವರೆಗೆ ಅದನ್ನು ನೋಡಿರಲಿಲ್ಲ. ಯಾಕಂದರೆ ನಮ್ಮದು ಎಜುಕೇಷನ್ ಅದು ಇದು ಅಂತ ನಾವು ಹೊರಗಡೆನೇ ಇದ್ದಿದ್ದಲ್ವ. ಸೊ ಹಾಗಾಗಿ ನಮ್ಮ ಅಮ್ಮ ಹೇಳ್ತಿದ್ರು, ಈ ಥರ ಇದೆ, ಈ ಥರ ಇದೆ, ಒಂದು ಸರಿ ಹೋಗಿ ನೋಡೋಣ, ಒಂದು ಸರಿ ಹೋಗಿ ನೋಡೋಣ ಅಂತ. ಸೊ ನಾನು ಈ ಸರಿ ನನ್ನ ಪಾಪನ ಕರ್ಕೊಂಡು ಅಲ್ಲಿ ಹೋಗಿ ನೋಡೋಕ್ಕೆ ನಂಗೆ ತುಂಬ ಅವಕಾಶ ಸಿಕ್ಕಿತ್ತು. ನಂಗೆ ತುಂಬ ಖುಷಿ ಆಯ್ತು ಇದನ್ನು ನೋಡಿ.
ಅಂದರೆ ಹಳೆಯ ಕಾಲದ ಪದ್ಧತಿಗಳನ್ನು ನಾವು ಈಗಿನ ಜನ್ರೇಷನ್ ಅವರು ನಮಗೆ ಬರೀ ಓದು ಅದು ಇದು ಅಂತ ಇರುತ್ತೆ ಹೊರತು ಈ ಪದ್ಧತಿಗಳ ಬಗ್ಗೆ ನಮಗೆ ಏನೂ ತಿಳಿದಿರೋದಿಲ್ಲ. ಹಾಗಾಗಿ ನಾನು ಇದನ್ನು ನೋಡಿ ತುಂಬ ಖುಷಿಪಟ್ಟಿದ್ದೀನಿ. ಬಟ್ ನೋಡಲಿಕ್ಕೆ ಎಷ್ಟು ಚೆಂದ ಈ ಗದ್ದೆ ಸುತ್ತಮುತ್ತ ನೋಡಿ, ನಮಗೆ ನೋಡಬೇಕಿದ್ರೆ ಈ ವಾತಾವರಣ ಯಾವ ರೀತಿ ಇದೆ ಅಂತ ನೋಡಿ. ಹಾಗಾಗಿ ತುಂಬ ಖುಷಿಯಾಯಿತು. ಏನಾದರೂ ಇದರ ಬಗ್ಗೆ ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಬಟ್ ನನಗೆ ಗೊತ್ತಿದ್ದನ್ನು ಹಾಕಿದೆ. ಏನಾದರೂ ತಪ್ಪಾಗಿದ್ದರೆ, ನಾನು ಹೇಳೋದ್ರಲ್ಲಿ ಆಗಿರಲಿ, ಇಲ್ಲ ನಾನು ಮಾಡಿರೋಂಥ ವೀಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ನಾನು ಕ್ಷಮಿಸಬೇಕು. ಏನಾದರೂ ನಿಮ್ಗೆ ಗೊತ್ತಿದ್ದು ನಾನೇನೋ ಇದು ಹಾಕಿದರೆ ಅದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಓಕೆನಾ? ಈ ಪೂಕರೆ ಕಂಬ ಇದೆಯಲ್ಲ ನೋಡಿ, ಅದನ್ನು ಅಲ್ಲಿ ಗದ್ದೆಯ ಮಧ್ಯಭಾಗದಲ್ಲಿ ನಿಲ್ಲಿಸ್ತಿದ್ದಾರೆ. ಓಕೆ, ಅದು ಸ್ಟ್ರೈಟಾಗಿ ಅಲ್ಲಿ ನಿಲ್ಲಿಸಿ, ನಂತರ ಅದಕ್ಕೆ ಕೆಲವು ಶಾಸ್ತ್ರಗಳಿರ್ತದೆ. ಆ ಶಾಸ್ತ್ರಗಳನ್ನೆಲ್ಲ ಮುಗಿಸಿ, ನೋಡಿ ಅವರು ಓಟಕ್ಕೆ, ಅಂದರೆ ಸ್ಪರ್ಧೆ, ಓಟದ ಸ್ಪರ್ಧೆ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೆ ರೆಡಿಯಾಗಿ ನಿಲ್ತಿದ್ದಾರೆ ನೋಡಿ. ಅಂದರೆ ಅವರು ಜಸ್ಟ್ ಅದನ್ನು ಎಂಟರ್ಟೈನ್ಮೆಂಟಿಗೋಸ್ಕರ, ಅಂದರೆ ಖುಷಿಗೋಸ್ಕರ ಮಾಡ್ತಿರುವಂತಹ ಒಂದು ಸ್ಪರ್ಧೆ ಆಗಿರ್ತದೆ. ಯಾಕಂದರೆ ಕ್ರಮ ಎಲ್ಲ ಮುಗಿಸಿ ಆಗಿರ್ತದಲ್ವ. ನೆಕ್ಸ್ಟ್ ತುಂಬ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಈ ಕ್ರಮಗಳನ್ನ, ಪದ್ಧತಿಗಳನ್ನು ಎಂಜಾಯ್ ಮಾಡಿಕೊಂಡು ಮಾಡ್ತಿದ್ರು. ನೋಡಿ, ಎಷ್ಟು ಖುಷಿಯಿಂದ ಅವರು ಆ ಸ್ಪರ್ಧೆನ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ನೋಡಿ, ಭಾಗವಹಿಸಿ. ಅವರ ಒಂದು ಖುಷಿಗೋಸ್ಕರ ಮಾಡುವಂತಹ ಸ್ಪರ್ಧೆ ಆಗಿರ್ತದೆ. ಬಟ್ ನಮಗೆ ನೋಡುವವರಿಗೆ ತುಂಬ ಖುಷಿ ಅನಿಸ್ತು. ಬಟ್ ಒಳ್ಳೆ ದಿನ ಆಯಿತು. ನನಗಂತೂ ತುಂಬ ಖುಷಿ ಅಂತ ತುಂಬ ಖುಷಿ ಆಯಿತು. ನನ್ನ ಮಗಳು ಇದನ್ನು ನೋಡ್ಕೊಂಡು ತುಂಬ ಎಂಜಾಯ್ ಮಾಡಿದ್ಲು. Thank you so much. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.